Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡಗೆ ಸಂಬಂಧಪಟ್ಟಂತೆ P H D entrance examination ಕುರಿತು ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡನಿಂದ ಪಿ ಎಚ್ ಡಿಗಾಗಿ ನೋಟಿಫಿಕೇಶನ್ ರಿಲೀಸ್ ಆಗಿದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಕರ್ ಈ ಒಂದು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡಗೆ ಪಿ ಎಚ್ ಡಿ ಎಂಟ್ರೆನ್ಸ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ, ಸೊ ಇನ್ನೂ ಕೂಡ ಟೈಮ್ ಇದೆ, ಎಲ್ಲರೂ ಕೂಡ ಅಪ್ಲೈ ಅನ್ನ ಮಾಡ್ಬೋದು. ಸೊ ಇದ್ರ ಜೊತೆಗೆ ಇಲ್ಲಿ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡಗೆ ಬಂದಾಗ ನೀವೇನಾದರೂ ಪಿ ಎಚ್ ಡಿ ಎಂಟ್ರೆನ್ಸ್ ಟೆಸ್ಟ್ಗಾಗಿ ಅಟೆಂಡ್ ಆಗೋದಿದ್ರೆ ಆಗೋರಿದ್ರೆ ಸೊ ಇಲ್ಲಿ ನೀವು ನೋಡ್ಕೊಳ್ಬೇಕಾಗುತ್ತೆ, ನಿಯಮಾವಳಿ ಒಂದು ಪಾಯಿಂಟ್ ಒಂದು ಹಾಗೂ ಒಂದು ಪಾಯಿಂಟ್ ಎರಡರನೂರ ಸ್ನಾತಕೋತ್ತರ ಪದವಿಯಲ್ಲಿ ಕನಿಷ್ಠ ಶೇಕಡಾವಾರು ಅಂಕಗಳನ್ನು ಹೊಂದಿರುವ ಎಲ್ಲ ಅಭ್ಯರ್ಥಿಗಳು ಪ್ರವೇಶ ಪರೀಕ್ಷೆಗೆ ಹಾಜರಾಗಬಹುದಾಗಿದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ನೀವು ಎಂ ಎ ನ ಮಾಡಿದ್ದೀರಾ, ಪೋಸ್ಟ್ ಗ್ರಾಜುಯೇಷನ್ ಕಂಪ್ಲೀಟ್ ಮಾಡಿದ್ದೀರಾ, ಸೊ ನೀವೆಲ್ಲರೂ ಕೂಡ ಈ ಒಂದು ಪಿ ಎಚ್ ಡಿ ಎಂಟ್ರೆನ್ಸ್ ಎಕ್ಸಾಮಿನೇಷನ್ಗೆ ಅಟೆಂಡ್ ಆಗ್ಬೋದು. ಸೊ ನೀವು ಪಿ ಎಚ್ ಡಿಗೆ ಅಪ್ಲೈ ಕೂಡ ಮಾಡ್ಬೋದು. ಸೊ ಅದೇ ರೀತಿಯಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ಇವಾಗಲೇ ಯು ಜಿ ಸಿ ನೆಟ್ ಅಥವಾ ಕೆ ಸೆಟ್ ಎಕ್ಸಾಮಿನೇಷನ್ ಅನ್ನ ಕ್ಲಿಯರ್ ಮಾಡಿದ್ದೀರಾ ಅಂತ ವಿದ್ಯಾರ್ಥಿಗಳು ಈ ಒಂದು P H D entrance test ಅನ್ನು ಅಟೆಂಡ್ ಆಗುವ ಅವಶ್ಯಕತೆ ಇರೋದಿಲ್ಲ. ಒಂದು ವೇಳೆ ಸೊ ಈ ಒಂದು U S U G C NET ಅಥವಾ ಎನ್ ಟಿ ಎ ನೆಟ್ ಅಥವಾ ಕ ಈ ಒಂದು ಕರ್ನಾಟಕ ಸೆಟ್ ಎಕ್ಸಾಮಿನೇಷನ್ ಅಟೆಂಡ್ ಆಗಿರೋ ವಿದ್ಯಾರ್ಥಿಗಳು ಕೂಡ ಪ್ರವೇಶ ಪರೀಕ್ಷೆಯನ್ನು ಬರೆಯಲು ಇಚ್ಛೆ ಇಚ್ಛಿಸಿದಲ್ಲಿ ನೀವು ನಿಗದಿತ ಶುಲ್ಕವನ್ನು ಭರಿಸುವುದರೊಂದಿಗೆ ಪ್ರವೇಶ ಪ್ರವೇಶ ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ನೀವು ಎಕ್ಸಾಮಿನೇಷನ್ ಅನ್ನ ಅಟೆಂಡ್ ಆಗ್ಬೋದು. ಸೊ ಆ ಇದೇ ರೀತಿಯಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ನೆಟ್ ಅಥವಾ ಸೆಟ್ ಎಕ್ಸಾಮಿನೇಷನ್ ಕ್ಲಿಯರ್ ಮಾಡಿಲ್ಲ, ಸೊ ನೀವೆಲ್ಲರೂ ಕೂಡ ಈ ಒಂದು ಪಿ ಎಚ್ ಡಿ ಎಂಟ್ರೆನ್ಸ್ ಟೆಸ್ಟ್ಗೆ ಅಟೆಂಡ್ ಆಗಲೇಬೇಕಾಗುತ್ತೆ. ಸೊ ಹಾಗಾದ್ರೆ ಈ ಒಂದು ಪರೀಕ್ಷೆಗೆ ಬಂದರೆ ಸೊ ಈ ಒಂದು ಪಿ ಎಚ್ ಡಿ ಎಂಟ್ರೆನ್ಸ್ ಟೆಸ್ಟ್ನಲ್ಲಿ ಒಟ್ಟು ನೂರು ಅಂಕಗಳಿರ್ತವೆ. ಮ್ಯಾಕ್ಸಿಮಮ್ ಮಾರ್ಕ್ಸ್ ಬಂದ್ಬಿಟ್ಟು ನೂರು. ಸೊ ಎಲ್ಲ ಕೂಡ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳಿರ್ತವೆ. ಸೊ ಇನ್ನು ಇದರ ಪಠ್ಯಕ್ರಮಕ್ಕೆ ಬಂದಾಗ ಸ್ನಾತಕೋತ್ತರ ವಿಭಾಗಗಳ ರಿಸರ್ಚ್ ಮೆಥಡಾಲಜಿ ಹಾಗೆ ಕೋರ್ ವಿಷಯಗಳ ಮೇಲೆ ಪರೀಕ್ಷೆ ನಡೆಸಲಾಗುತ್ತೆ. ಅಂದ್ರೆ ಇಲ್ಲಿ ಈ ಒಂದು ಎಕ್ಸಾಮಿನೇಷನ್ ಅಲ್ಲಿ ನೂರು ಅಂಕಗಳಿರ್ತವೆ. ಸೊ ನೂರು ಅಂಕಗಳಿಗೆ ನೂರು ಪ್ರಶ್ನೆಗಳನ್ನ ಇಲ್ಲಿ ನೀಡಲಾಗಿರುತ್ತೆ. ಸೊ ಇದರಲ್ಲಿ ಈ ಸಿಲೆಬಸ್ ಅನ್ನ ಎರಡು ಪಾರ್ಟ್ಗಳಾಗಿ ವಿಂಗಡಣೆ ಮಾಡಲಾಗಿದೆ. ಮೊದಲನೇದು ರಿಸರ್ಚ್ ಮೆಥಡಾಲಜಿ. ಸೊ ಈ ರಿಸರ್ಚ್ ಮೆಥಡಾಲಜಿ ಮತ್ತೆ ಇನ್ನೊಂದು ಆ ಕೋರ್ ವಿಷಯ, ಅಂದ್ರೆ ನೀವು ಯಾವ ವಿಷಯದಲ್ಲಿ ಆ ನೀವು ಯಾವೊಂದು ವಿಷಯದಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಕಂಪ್ಲೀಟ್ ಮಾಡಿದಿರ ಅದ್ರ ಮೇಲೆ. ಸೊ ಇಲ್ಲಿ ಹಾಗಾದ್ರೆ ಪ್ರಶ್ನೆಗಳ ಸಂಖ್ಯೆಗೆ ಬಂದ್ರೆ ಪ್ರಶ್ನೆ ಪತ್ರಿಕೆಗಳಲ್ಲಿ ನೂರು ಪ್ರಶ್ನೆಗಳಿರ್ತಾ ಇದ್ದಾವೆ. ಸೊ ಶೇಕಡ ಐವತ್ತರಷ್ಟು ಪ್ರಶ್ನೆಗಳು ಏನಿದಾವೆ ಈ ಒಂದು ರಿಸರ್ಚ್ ಮೆಥಡಾಲಜಿ ಅಂದ್ರೆ ಸಂಶೋಧನಾ ವಿಧಾನಕ್ಕೆ ಸಂಬಂಧಪಟ್ಟಿರ್ತವೆ. ಸೊ ಇನ್ನು ಐವತ್ತು ಪ್ರಶ್ನೆಗಳು ಏನಿದಾವೆ ಇವು ನಿಮ್ಮ ಮೂಲ ವಿಷಯಕ್ಕೆ ಸಂಬಂಧಪಟ್ಟಿರ್ತವೆ. ಉದಾಹರಣೆಗೆ ನಾನು ಎಮ್ ಎ ಇನ್ ಎಕನಾಮಿಕ್ಸ್ ಅನ್ನ ಮಾಡಿದ್ರೆ ಐವತ್ತು ಪ್ರಶ್ನೆಗಳು ರಿಸರ್ಚ್ ಮೆಥಡಾಲಜಿಯಿಂದ ಬರ್ತಾ ಇದ್ದಾವೆ. ಸೊ ಇನ್ನು ಐವತ್ತು ಪ್ರಶ್ನೆಗಳು ಇಕನಾಮಿಕ್ಸ್ ವಿಷಯದಿಂದ ಬರ್ತಾ ಇದ್ದಾವೆ. ಸೊ ಒಟ್ಟು ನೂರು ಅಂಕಗಳಿರ್ತವೆ. ಪ್ರತಿಯೊಂದು ಅಂಕ ಪ್ರಶ್ನೆಗೂ ಕೂಡ ಒಂದು ಅಂಕ ನಿಗದಿ ಮಾಡಲಾಗಿರುತ್ತೆ. ಸೊ ಒಟ್ಟು ನೂರು ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಸೊ ಈ ರೀತಿಯಾಗಿ ಸಂಶೋಧನಾ ವಿಧಾನದ ಐವತ್ತು ಪ್ರಶ್ನೆಗಳು ದತ್ತ ವ್ಯಾಖ್ಯಾನ, ಭಾಷಾ ಗ್ರಹಿಕೆ, ತಾರ್ಕಿಕ ಪರೀಕ್ಷೆಗಳನ್ನು ಒಳಗೊಂಡರೆ ಇನ್ನುಳಿದ ಐವತ್ತು ಪ್ರಶ್ನೆಗಳು ಜ್ಞಾತಿ ಅಥವಾ ಮೂಲ ವಿಷಯಗಳ ಪ್ರಸ್ತುತ ಸ್ನಾತಕೋತ್ತರ ಪಠ್ಯಕ್ರಮ ಆಧಾರವಾಗಿರುತ್ತದೆ. ಅಂದ್ರೆ ಮೊದಲ ಐವತ್ತು ಪ್ರಶ್ನೆಗಳು ಈ ಸಂಶೋಧನಾ ವಿಧಾನಕ್ಕೆ, ರಿಸರ್ಚ್ ಮೆಥಡಾಲಜಿಗೆ ಸಂಬಂಧಪಟ್ಟಿರುತ್ತೆ. So research methodology complete syllabus, research meaning, types ಆಗಿರ್ಬೋದು, ಕ್ಯಾರೆಕ್ಟರಿಸ್ಟಿಕ್ಸ್ ಆಗಿರ್ಬೋದು, ಸ್ಯಾಂಪ್ಲಿಂಗ್ ಮೆಥಡ್ಸ್ ಆಗಿರ್ಬೋದು. ಸೊ ಈ ಎಲ್ಲ ಭಾಷಾ ಗ್ರಹಿಕೆ, ದತ್ತ ವ್ಯಾಖ್ಯಾನ, ಸೊ ಈ ಎಲ್ಲ ವಿಷಯಗಳಿಂದ ಪ್ರಶ್ನೆಗಳು ಇಲ್ಲಿ ಬರ್ತಾ ಇದ್ದಾವೆ. ಸೊ ಇನ್ನು ಇನ್ನುಳಿದ ಐವತ್ತು ಪ್ರಶ್ನೆಗಳು ನಿಮ್ಮ ಒಂದು ಪಿ ಜಿ ಸಿಲೆಬಸ್ಗೆ ಸಂಬಂಧಪಟ್ಟಿರುತ್ತವೆ. ಸೊ ನಾಲ್ಕು ಸೆಮಿಸ್ಟರ್ಗಳ ಒಂದು ಪಠ್ಯಕ್ರಮದ ಮೇಲೆ ಆಧಾರವಾಗಿರುತ್ತದೆ. ಸೊ ಈ ರೀತಿಯಾಗಿ ಪ್ರವೇಶ ಪರೀಕ್ಷೆ ಅವಧಿ ಒನ್ ಒನ್ ಟ್ವೆಂಟಿ ಮಿನಿಟ್ಸ್ ಇರುತ್ತೆ. ಸೊ ಇದು ಇದೇ ರೀತಿಯಾಗಿ ಪರೀಕ್ಷೆ ನಡೆಯುವ ಸ್ಥಳವನ್ನು ನೋಡಿದಾಗ ಪರೀಕ್ಷಾ ವಿಭಾಗ ಮತ್ತು doctor R R C Hiremath Kannada ಅಧ್ಯಯನ ಪೀಠ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ. ಸೊ ಈ ಒಂದು ಸ್ಥಳದಲ್ಲಿ ಈ ಒಂದು ಎಂಟ್ರೆನ್ಸ್ ಎಕ್ಸಾಮನ್ನು ನಡೆಸಲಾಗುತ್ತೆ. ಸೊ ಹೀಗಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ಒಂದು ಕರ್ K U D F P H ಡಿಗೆ ಪಿ ಎಚ್ ಡಿಗೆ ಅಪ್ಲೈ ಮಾಡ್ತಾ ಇದ್ದೀರಾ, ಸೊ ನೀವೆಲ್ಲರೂ ಕೂಡ ಯು ಜಿ ಸಿ ನೆಟ್ ಅಥವಾ ಕೆ ಸೆಟನ್ನು ಕ್ಲಿಯರ್ ಮಾಡಿಲ್ಲ ಅಂತಂದರೆ ನೀವು ಪಿ ಎಚ್ ಡಿ ಎಂಟ್ರೆನ್ಸ್ ಟೆಸ್ಟನ್ನು ಅಟೆಂಡ್ ಆಗಲೇಬೇಕಾಗುತ್ತೆ. ಸೊ ಇದರಲ್ಲಿ ಎರಡು ಇದರಲ್ಲಿ ರಿಸರ್ಚ್ ಮೆಥಡಾಲಜಿಯಿಂದ ಪ್ರಶ್ನೆಗಳು ಬರ್ತಾ ಇದ್ದಾವೆ ಮತ್ತು ನಿಮ್ಮ ಒಂದು ಸಬ್ಜೆಕ್ಟ್ನಿಂದ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಸೊ ನೀವು ಇವಾಗಲೇ M A M A post graduation ಮಾಡಿರ್ತೀರಾ. So ನಿಮ್ಮ ಒಂದು ಸಬ್ಜೆಕ್ಟ್ನಲ್ಲಿ ಹೆಚ್ಚಿನ ಜ್ಞಾನವನ್ನು ಹೊಂದಿರ್ತೀರಾ. ಸೊ ಅದೇ ಹೀಗಾಗಿ ನೀವು ರಿಸರ್ಚ್ ಮೆಥಡಾಲಜಿನ ಸರಿಯಾಗಿ ಪ್ರಿಪ್ರೇಷನ್ ಮಾಡಿಕೊಂಡ್ರೆ ಹೆಚ್ಚಿನ ಸ್ಕೋರನ್ನು ಇಲ್ಲಿ ಮಾಡ್ಬೋದು. ಸೊ ಹೀಗಾಗಿ Global Online Kannada ವತಿಯಿಂದ ನಾವು ಈ ಒಂದು Karnataka University ಧಾರವಾಡಗೆ ಸಂಬಂಧಪಟ್ಟ ಪಿ ಎಚ್ ಡಿ ಎಂಟ್ರೆನ್ಸ್ ಟೆಸ್ಟ್ಗಾಗಿ ಸೊ ರಿಸರ್ಚ್ ಮೆಥಡಾಲಜಿಯಿಂದ ಬರುವ ಐವತ್ತು ಪ್ರಶ್ನೆಗಳಿಗಾಗಿ ನಾವು ರಿಸರ್ಚ್ ಮೆಥಡಾಲಜಿ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕ್ರಾಶ್ ಕೋರ್ಸ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ರಿಸರ್ಚ್ ಮೆಥಡಾಲಜಿಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ ಮತ್ತು ನೋಟ್ಸನ್ನು ಕೊಡ್ತಾ ಇದ್ದೀವಿ ಮತ್ತು ಎಮ್ ಸಿ ಸಾಕಷ್ಟು ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ನಿಮಗೆ ನೀಡ್ತಾ ಇದ್ದೀವಿ. ಹತ್ತಕ್ಕಿಂತ ಹೆಚ್ಚಿನ ಮಾಕ್ ಟೆಸ್ಟ್ಗಳನ್ನು ನಿಮಗೆ ಕೊಡ್ತಾ ಇದ್ದೀವಿ ಕೇವಲ ಫೈವ್ ಹಂಡ್ರೆಡ್ ರುಪೀಸ್ನಲ್ಲಿ. ಸೊ ನೀವೇನಾದರೂ ಇಷ್ಟು ಥಿಯರಿ ಲೆಕ್ಚರ್ಸ್, ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಲೆಕ್ಚರ್ಸ್ ಮತ್ತು ಈ ಹತ್ತು ಮಾಕ್ ಟೆಸ್ಟ್ಗಳನ್ನು ಫಾಲೋ ಅಪ್ ಮಾಡಿದ್ದೆ ಅದರಲ್ಲಿ ಈ ರಿಸರ್ಚ್ ಆಪ್ಟಿಟ್ಯೂಡ್ನಿಂದ ಬರುವ ಐವತ್ತು ಪ್ರಶ್ನೆಗಳನ್ನು ನೀವು ಸರಳವಾಗಿ ಸಾಲ್ವ್ ಮಾಡೇ ಮಾಡ್ತೀರಾ. ಸೊ ಇದರಿಂದ ನೀವು ಸ್ಕೋರ್ ಹೆಚ್ಚಾಗೇ ಆಗುತ್ತೆ, ನೀವು ಈ ಒಂದು ಪಿ ಎಚ್ ಡಿ ಎಂಟ್ರೆನ್ಸ್ ಟೆಸ್ಟ್ನಲ್ಲಿ ಕ್ಲಿಯರ್ ಆಗೇ ಆಗ್ತೀರಾ. ಸೊ ಈ ರೀತಿಯಾಗಿ ಈ ಒಂದು ಕೋರ್ಸನ್ನು ನೀವು ಜಾಯಿನ್ ಆಗಲು ಬಯಸಿದ್ರೆ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಈ ಒಂದು ಕೋರ್ಸನ್ನು ಪಡೆದುಕೊಳ್ಬೋದು. ಸೊ ನಿಮ್ಮ ಒಂದು ರಿಸರ್ಚ್ ಎಂಟ್ರೆನ್ಸ್ ಟೆಸ್ಟ್ಗೆ ಈ ಒಂದು ರಿಸರ್ಚ್ ಮೆಥಡಾಲಜಿ ಪ್ರಿಪ್ರೇಷನ್ಗಾಗಿ ಈ ಒಂದು ಕೋರ್ಸ್ ನಿಮಗೆ ತುಂಬಾ ಉಪಯುಕ್ತವಾಗಿದೆ. ಸೊ ಇದರ ಉಪಯೋಗವನ್ನು ಎಲ್ಲರೂ ಪಡೆದೇ ಪಡ್ಕೊತೀರಾ ಅಂತ ಹೇಳ್ತಾ, ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಇದಕ್ಕೆ ಜಾಯ್ನ್ ಆಗಲು ಬಯಸ್ತೀರಾ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗಿ. ಸೊ ಅದೇ ರೀತಿಯಾಗಿ ಈ ಒಂದು ಅದೇ ಈ ಒಂದು ಕೋರ್ಸ್ ಏನಿದೆ ಕೇವಲ ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ನಲ್ಲಿ ಸಿಗ್ತಾ ಇದೆ. ಸೊ ಈ ಐದುನೂರು ರೂಪಾಯಿಗಳನ್ನ ತುಂಬಿ ನೀವು ಈ ಒಂದು ಕೋರ್ಸನ್ನು ಪಡೆದುಕೊಳ್ಬೋದು. ಸೊ ಅದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. Yes, I wish all the best to all. Thank you.